ಯುವಜನತೆ ದುಶ್ಚಟಗಳಿಗೆ ಬೇಗ ಬಲಿಯಾಗುತ್ತಾರೆ. ಆದರೆ ಅದರಿಂದ ಹೊರಬರುವುದು ತುಂಬಾ ಕಷ್ಟ. ಅವರನ್ನು ದುಶ್ಚಟಗಳಿಂದ ಹೊರತರುವ ಜವಾಬ್ದಾರಿ ಸಮಾಜದ ಮೇಲೆ ಇದೆ ಎಂದು ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಹೇಳಿದರು. Kamal V Baliga charitable trust Mumbai, doctor AV Baliga ಸ್ಮಾರಕ ಆಸ್ಪತ್ರೆ ಉಡುಪಿ ಹಾಗೂ ಭಾರತೀಯ ವೈದ್ಯಕೀಯ ಸಂಘ ಉಡುಪಿ ಕರಾವಳಿ ಇದರ ಆಶ್ರಯದಲ್ಲಿ 32ನೇ ಮದ್ಯವ್ಯಸನ ವಿಮುಕ್ತಿ ವಸತಿ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ಇವತ್ತು ಮದ್ಯವರ್ಜನ ಶಿಬಿರಕ್ಕೆ ಬರುವ ಮೂಲಕ ಅವರು ಗಟ್ಟಿ ನಿರ್ಧಾರ ಮಾಡಿದ್ದಾರೆ. ಅದು ತುಂಬ ಮುಖ್ಯ. ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಬಾಳಿಗ ಆಸ್ಪತ್ರೆಯ ಈ ಸಾಮಾಜಿಕ ಕಾರ್ಯ ಅಭಿನಂದನೀಯ ಎಂದರು. ಡಾಕ್ಟರ್ ಎ.ವಿ. ಬಾಳಿಗ ಆಸ್ಪತ್ರೆ ಕಳೆದ 20 ವರ್ಷಗಳಿಂದ ಜಿಲ್ಲೆಯಾದ್ಯಂತ ಮದ್ಯವ್ಯಸನದಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಸಮುದಾಯದಲ್ಲಿ ಅರಿವು ಮೂಡಿಸುವ ಹಾಗೂ ಅದಕ್ಕೆ ಚಿಕಿತ್ಸೆ ನೀಡುವ ಕಾರ್ಯ ಮಾಡುತ್ತಾ ಬಂದಿದ್ದು, ಇದುವರೆಗೂ 31 ಶಿಬಿರಗಳನ್ನು ಆಯೋಜಿಸಿದೆ. ಈ ಶಿಬಿರವು ಜನವರಿ 1ರಿಂದ 10ರ ತನಕ ನಡೆಯಲಿದೆ. ದೊಡ್ಡನಗುಡ್ಡೆಯ ಡಾಕ್ಟರ್ ಎ.ವಿ. ಬಾಳಿಗ ಸ್ಮಾರಕ ಆಸ್ಪತ್ರೆಯ ಕಮಲ್ ಎ ಬಾಳಿಗ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಗಳೂರು ಯೆನೆಪೋಯ ವಿವಿಯ ಮನೋವೈದ್ಯಕೀಯ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಅನಿಲ್ ಕಾಕುಂಚೆ ಹಾಗೂ ಐಎಂಐ ಉಡುಪಿ ಕರಾವಳಿಯ ಅಧ್ಯಕ್ಷೆ ಹಾಗೂ ಖ್ಯಾತ ಪ್ರಸೂತಿ ತಜ್ಞೆ ಡಾಕ್ಟರ್ ರಾಜಲಕ್ಷ್ಮಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಆಸ್ಪತ್ರೆಯ ನಿರ್ದೇಶಕ ಹಾಗೂ ಖ್ಯಾತ ಮನೋವೈದ್ಯ ಡಾಕ್ಟರ್ PV Bhandari ಅಧ್ಯಕ್ಷತೆಯನ್ನು ವಹಿಸಲಿದ್ದರು. ಇನ್ನು doctor Virupaksha Devaramane, doctor Deepak Mallya, doctor Manas, ಆಡಳಿತಾಧಿಕಾರಿ ಸೌಜನ್ಯ ಶೆಟ್ಟಿ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರಿಗೂ ಎಲ್ಲ ಶಿಬಿರಾರ್ಥಿಗಳೇ, ತಮಗೆಲ್ಲ ಗೊತ್ತೇ ಇದೆ ಒಂದು ಚಟಕ್ಕೆ ನಾವು ಬಲಿಯಾದಾಗ ಏನಾಗುತ್ತೆ ಅಂತ. ಅದರ ಪರಿಣಾಮವನ್ನು ಯಾರೂ ಹೇಳಬೇಕಾಗಿಲ್ಲ. ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಎಲ್ಲ ರೀತಿಯಿಂದ ನಾವು ಸಮಸ್ಯೆಯನ್ನು ಅನುಭವಿಸ್ತೇವೆ. ಮುಖ್ಯವಾಗಿ ಕುಟುಂಬ ಸಮಸ್ಯೆ ಅನುಭವಿಸುವಂಥದ್ದು ಕುಟುಂಬ, ನಮ್ಮನ್ನು ನಂಬಿಕೊಂಡೊಂದು ಕುಟುಂಬ ಇರುತ್ತೆ, ಮಕ್ಕಳು ಇರ್ತಾರೆ, ಅವರು ಸಮಸ್ಯೆ ಅನುಭವಿಸ್ತಾರೆ. ಅದನ್ನ ಮದ್ಯವ್ಯಸನ ಅಂತ ಅಲ್ಲ, ಬೇರೆ ಯಾವುದೇ ಒಂದು ದುಶ್ಚಟಕ್ಕೆ ನಾವು ಬಲಿಯಾದಾಗ ಆಗುವಂತಹ ಒಂದು ಸಮಸ್ಯೆ ಇದೆ ಅಲ್ವಾ, ಅದು ನಮ್ಗೆ ಮಾತ್ರ ಅಲ್ಲ, ಕುಟುಂಬದವರಿಗೆ ಅಥವಾ ನಮ್ಮನ್ನು ನಂಬಿಕೊಂಡಂತಹ ಕುಟುಂಬಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಅದರಿಂದ ಒಮ್ಮೆ ಚಟಕ್ಕೆ ಬಲಿಯಾಗೋದು ಅಥವಾ ದುಶ್ಚಟಕ್ಕೆ ಬಲಿಯಾಗೋದು ತುಂಬಾ ತೀರಾ ಸುಲಭ. ಕೆಲವೊಂದ್ಸಲ ತಮಾಷೆಗೆ ಅಥವಾ ಬೇರೆ ಬೇರೆ ಒತ್ತಡ ಇರ್ಬೋದು, ಸಮಾಜದ ಒತ್ತಡ, ಬೇರೆ ಬೇರೆ ಕುಟುಂಬದ ಒತ್ತಡ, ಅಥವಾ ಪರಸ್ಪರ ಒಬ್ಬರೊಬ್ಬರನ್ನು ಅರ್ಥ ಮಾಡ್ಕೊಳ್ಳುವಂತ ಸಮಸ್ಯೆ, ಪ್ರೀತಿಯ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆಗಳಿರ್ಬೋದು. ಯಾಕಂದ್ರೆ ಅದಕ್ಕೆ ಇಂಥದೇ ಅಂತ ಹೇಳೋದಕ್ಕೆ ನಾವು ಸಾಧ್ಯ ಆಗುದಿಲ್ಲ. ಬಹುಶಃ ನಮ್ಮ ಮನೋವೈದ್ಯರು ಅದನ್ನು ಹೆಚ್ಚು ಸ್ಪಷ್ಟವಾಗಿ ಹೇಳ್ಬೋದು ಅಂತ ಅನಿಸುತ್ತೆ.